ಏನ ಗೋಕಾಕ್ ತಾಲೂಕಿನ ನಾಕ ನಂಬರ್ ಒನ್ ನಂಬರ್ ಒನ್ ನಲ್ಲಿ ನಾವೆಲ್ಲರೂ ರೈತ ಮುಖಂಡರು ಮತ್ತು ಎಲ್ಲಾ ರೈತರು, ಈ ಗೋಕಾಕ್ ತಾಲೂಕಿನ ಎಲ್ಲಾ ರೈತರು ಇದಕ್ಕೆ ಭಾಗವಹಿಸಿ ಎಲ್ಲಾರು ಒಂದ್ ರೀತಿ ನಾವು ನಿಮ್ಮ ರೈತ ಕಬ್ಬು ಬೆಳೆಗಾರರ ಹೋರಾಟದ ಪರವಾಗಿ, ಈ ರೈತ ಸಂಘದ ಹೋರಾಟ ಪರವಾಗಿ ಇದೀವಿ ಅಂತೇಳಿ ವ್ಯಕ್ತಪಡಿಸಿದಾರೆ ಅಂತೇಳಿ ನಾವು ಭಾವಿಸ್ತೀವಿ. ಆಮೇಲೆ ಇದೇ ರೀತಿ ನಾವ್ ಏನ್ ಹೇಳ್ತೀವಪ್ಪ ಅಂದ್ರ ಒಂದ್ ಸಂದೇಶ ಕೊಡ್ತೀವಿ ಹೋಗ್ತಾ ಹೋಗ್ತಾ. ಏನ್ ಸಂದೇಶಪ್ಪ ಅಂತಂದ್ರ, ಬೆಳಗಾವಿ ಜಿಲ್ಲೆಯ ಪ್ರತಿಯೊಬ್ಬರು ಎಂ ಎಲ್ ಎಗಳು, ಎಂ ಪಿಗಳು ಮತ್ತು ಫ್ಯಾಕ್ಟರಿ ಮಾಲೀಕರಾಗಿರ್ಬೋದು, ರಾಜಕೀಯ ಯುವ ಮುಖಂಡರಾಗಿರ್ಬೋದು, ಎಲ್ಲಾರು ಕಬ್ಬು ಬೆಳೆಗಾರರಿಗೆ ಮತ್ತು ಈ ರೈತರಿಗೆ ಒಂದ್ ಲಕ್ಷ ಕೊಟ್ಟು ಕಬ್ಬು ಬೆಳೆಗಾರರಿಗೆ ಮೂರುವರೆ ಸಾವಿರ ರೂಪಾಯಿ ಬೆಲೆ ಕೊಡಾಕ್ ನಾವ್ ಏನ್ ಮಾಡ್ಬೇಕನ್ನೋ ಚರ್ಚೆ ಮಾಡ್ರಿ. ಆ ಚರ್ಚೆಯಲ್ಲಿ ವಿಳಂಬ ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ಬೆಳಗಾವಿ ಜಿಲ್ಲೆಯಾದ್ಯಂತ ಪ್ರತಿಯೊಂದು ಹಳ್ಳಿಯಾಗ್ರಿ, ಇವತ್ತ ಪ್ರತಿಯೊಂದು ಹಳ್ಳಿಯಾಗ ಇಲ್ಲಿಂದ ನಾವ್ ಒಂದ್ ಎರಡ್ ಕಿಲೋಮೀಟರ್ ಹೋದ್ರ ಕಬ್ಬು ಬೆಳೆಗಾರರು ಇವತ್ತು ಮಾತು ಮಾತ್ ಮಾತಾಡತ್ತಾರ, ಕೂತ್ ಕಟ್ಟಿ ಕೂತಾರ ಮಾತಾಡತ್ತಾರ. ನಿಮಗಿಂತ ಹೆಚ್ಚು ಕಬ್ಬು ಕಬ್ಬಿಗೆ ಈ ಸಲ ಮೂರುವರೆ ಸಾವಿರ ಸಿಗ್ತೈತಪ್ಪ ಅನ್ನುವಂತ ಭರವಸೆ ಇವ್ರು ಎಲ್ಲಾರು ಇಟ್ಕೊಂಡಾರ. ಈಗ ಈ ಹೋರಾಟವನ್ನ ನೋಡಿ ಈ ಸಲ ನಮ್ ಮೂರುವರೆ ಸಾವಿರ ರೂಪಾಯಿ ಸಿಕ್ಕೇ ಸಿಗ್ತೈತಪ್ಪ ಅಂತ ಭರವಸೆ ಇಟ್ಟಾರು. ಆ ಭರವಸೆಯನ್ನ ಈ ಬೆಳಗಾವಿ ಜಿಲ್ಲೆಯ ಮಂತ್ರಿಗಳು ಆಗಿರ್ಬೋದು ಮತ್ತು ಶಾಸಕರಾಗಿರ್ಬೋದು ಹುಸಿ ಹೋಗಲ್ದಂಗ ನೀವೆಲ್ಲಾ ಫ್ಯಾಕ್ಟರಿ ಮಾಲೀಕರನ್ನ ಒಗ್ಗೂಡಿಸಿ ಜಿಲ್ಲಾಧಿಕಾರಿಯವರ ಮುಖಾಂತರ ಮೀಟಿಂಗ್ ಸಭೆಯನ್ನ ಮಾಡಿ ಕೇಸಿಂದ ಬೆಲೆ ಘೋಷಣೆ ಅತಿ ಶೀಘ್ರದಲ್ಲಿ ಮಾಡ್ರಿ. ಮತ್ತು ಏನ್ ಇವತ್ತು ನಮ್ಮ ಸುಣ್ಣಪ್ಪ ರಾಜ್ಯಾಧ್ಯಕ್ಷ ಸುಣ್ಣಪ್ಪ ಪೂಜಾರಿ ಅವರಾಗಿರ್ಬೋದು, ಬ್ರಹ್ಮ ಪೂಜೆ ಶಶಿಕಾಂತ ಇಸ್ಗರಿ ಸಂಪ್ರದಾಯದ ಗುರುಗಳಾಗಿರ್ಬೋದು, ಅವ್ರೆಲ್ಲಾರು ಏನ್ ಹೋರಾಟ ಮಾಡ್ತಾ ಇದಾರ ಅವ್ರಿಗೆ ಗೌರವ ಕೊಟ್ಟ ಕೇಸಿಂದ ಆ ಗುರ್ಲಾಪುರ ವೇದಿಕೆ ಮ್ಯಾಗ ಬಂದ ಕೇಸಿಂದ ನಾವ್ ಇಷ್ಟು ಬೆಲೆ ಕೊಡ್ತೀವಪ್ಪ ಅಂತ ಹೇಳಿ ಈ ಸಲ ನಾವು ರೈತರಿಗೆ ಒಂದು ಯೋಗ್ಯವಾದ ಗೌರವಯುತವಾದ ಬೆಲೆಯನ್ನ ಕೊಟ್ಟ ನಾವು ಫ್ಯಾಕ್ಟ್ರಿ ಚಾಲೂ ಮಾಡ್ತೇವೆ ಅಂತ ಹೇಳಿ ಅತಿ ಶೀಘ್ರದಲ್ಲಿ ಹೇಳ್ರಿ. ಏನಾರ ನೀವು ಹೇಳದೇ ಇದ್ರ ಮುಂದಿನ ಹೋರಾಟ ಯಾವ ತಿರುವು ಪಡ್ತೈತೆ ಅಂತ ಹೇಳಿ ಅದಕ್ಕೆಲ್ಲಾ ಜಿಲ್ಲಾ ಆಡಳಿತ ಆಗಿರ್ಬೋದು, ಈ ರಾಜ್ಯದ ಮುಖ್ಯಮಂತ್ರಿನೇ ನೇರ ಹೊಣೆಗಾರ ಅಂತ ನಾವು ಹೇಳಕ್ ಇಷ್ಟಪಡ್ತೀವಿ. ಧನ್ಯವಾದಗಳು. ಈ ಈ ಹೋರಾಟವನ್ನ.